ಚಮತ್ಕಾರ, ಹೆಂಡತಿ ನಕ್ಕರೆ ಚಮತ್ಕಾರ,
ಹೌದು ಹೌದು. ಹಾ ಹಾ, ಹೆಂಡತಿ ನಕ್ಕರೆ ಚಮತ್ಕಾರ,
ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹಾ ಹಾ,
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ ತಮ್ಮ ಮಾತು ಹೇಳಿದ್ರೆ ಹ್ಯಾಂಗಿರ್ಬೇಕು?
ಹೇಳುತ್ತಾ ಹಾ ಹಾ, ಹೆಂಗಿರ್ಬೇಕ್ರಿಪ್ಪ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತೇಳಿ ಮಾತಾಡ್ರು.
ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಹಂಗ ಮಾತು ಹೇಳ್ರ ಸಭಾದ ಒಳಗ ಮೆಚ್ಚತದ.
ಹಾ ಹಾ,
ಇರ್ಲಿ, ಅನ್ನ ಬಹಳ ಚಂದ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಹೇಳಿ ಹೇಳಿ ತಾಪ ಬಾಳ ಆಗ್ಯದ ಸಂತವನ್ನಾಗ.
ಹೌದು ಹೌದ್ರಿಪ್ಪ, ತಾಪ ಬಾಳ ಆಗ್ಯದ್ರಿ.
ಯಾಕ ತಾಪ ಆಗ್ಯದ ಗೊತ್ತನು?
ಯಾಕಾಗ್ಯದ್ರಿಪ್ಪ ತಾಪ?
ಈಗ ತಂಗಿನ ಸಾಲಿ ಕಲಿಸಿ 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 ಲಕ್ಷಾನ ಗಂಟ್ಲೆ ಹೆನಕ್ ಬಡ್ದಿನಿ ನಾ ನೋಡ್ರ ಊದಿನ ಕಡ್ಡಿ ಆಗಿನಿ.
ಹಾ ಹಾ,
ಈಗ ನೋಡ್ರ ಇನ್ನ ಗಂಡನ ಮನೆಗೆ ಹೋಗುವಲ್ಲ ಅಂತ ಹೆಂಗ ತಾಪ ಆಗ್ಯದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇರ್ಲಿ, ಹಂಗೇನು ಮಾತಾಡ್ಲಿಕ್ಕೆ ತಾಪ್ ಮಾಡ್ಕೊಂಡೇನು ಭಾಳ ಮಾತಾಡಬೇಡಣ್ಣ.
ಹಾ ಹಾ
ಅದಕ್ಕಾಗಿ ಆಚೆ ಕಡೆ ಹಿಮ್ಯಾಳ ತಂಗಿ ಮಾತಾಡೋ ಸಂದರ್ಭದಾಗ ಆಕೆ ಹೇಳಿ ನಮ್ಮ ಸಂತು ಅಣ್ಣನ ತಾಳ ತಪ್ಪಬಾರ್ದಂದಾಗ ಅದಕ್ಕೆ ನಾವು ಹೊಳ್ಳಿ ಮಾತು ಒಂದು ಹೇಳಿದ್ ನೀವು ಎಲ್ಲರೂ ಕೇಳಿರಿ.
ಹಾ ಹಾ, ಹೌದು ಹೌದ್ರಿಪ್ಪ.
ಏನ್ ಹೇಳಿನಿ ತಂಗಿ, ಹಂಗೇನು ಸತ್ತು ಅಣ್ಣನ ತಾಳ ತಪ್ಪುದಿಲ್ಲ ಅಂತೇಳಿ ಮಾತಾಡ್ನಿಲ್ರಿ ಹಿರಿಯರ್ನ.
ಏನ್ರಿಪ್ಪ ಮಾತ? ಹೌದು ಹೌದ್ರಿಪ್ಪ.
ಊರ ಅನ್ರಪ್ಪ ಅದು ಹ್ಞೂ ಬಾಯ್ ದೇವ್ರ ಬಾಯಿ ಕೊಟ್ಟಾನೆ ಅದಕ್ಕೂ.
ಹೂರ ಅನ್ರಲ್ಲ,
ನೀವು ಕರೆ ಇದ್ದದಕ್ಕೂ ಕರೆನ ಅನ್ಬೇಕು, ಸುಳ್ಳು ಇದ್ದದಕ್ಕೂ ಕರೆನ ಅನ್ಬೇಕು. ಸುಮ್ಮ ಮೂಕನಗರ್ತ ನಿಂದಿರ್ಬೇಡ್ರಿ.
ನಿಂದಿರ್ಬೇಡ್ರಿ.
ಹೌದಿಲ್ಲ?
ಹೌದು ಹೌದು.
ನೀವು ನಮ್ಮ ಜೋಡಿ ಅಪೋಸ್ ಮಾತಾಡ ನಮಗೂ ಒಟ್ಟು ಹುಮ್ಮಸ್ ಬರ್ತದ.
ಹುಮ್ಮಸ್ ಬರ್ತದ ಇಂಥ ಮಳೆಯಾಗ.
ಹಾ, ಇಂಥ ಮಳ್ಯಾಗ ಕಟ್ನೀರು ಬಸಿಬೇಕು ಇಂಥ ಮಳ್ಯಾಗ
ಹಾ ಹಾ, ಕಟ್ನೀರ್ ಬಸಲ್ರಿ, ಮ್ಯಾಗಿನ ಹನಿ ನಮ್ಮ ಮೇಲೆ ಬಸದ ಕಸಿ ನಮ್ಮ ಮೈಯಾಗ ನೀರ್ ಹರಿಲಿಕತ್ತದ್ರಿ.
ಹಿಂಗಂದಿ.
ಹಾ ಹಾ ಹಾ,
ಇರ್ಲಿ, ಅದಕ್ಕ ನಾ ಒಂದು ಮಾತು ಹೇಳಿನ ಅಲ್ಲಿ, ಎನ್ನ ತಂಗಿ ಆ ಸಂತುವನ್ನ ತಾಳಿ ಯಾವತ್ತೂ ತಪ್ಪೋದಿಲ್ಲ ಅನ್ನುವಂಥ ಮಾತನ್ನೇ ಹೇಳಿದಾಗ ಅದೇ ಮಾತಿಗೆ ನೀ ತಿಳ್ಕೊಂಡ ಇದ್ದಂದ್ರೆ ಜಾನ್ ಆಗ್ತಿದ್ದಿ.
ಏನ್ರಿಪ್ಪ ಮಾತ? ಹಾ, ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ,
ತಿಳ್ಕೊಲಾರದೆ ಇದು ಹೊಳ್ಳಿ ಪ್ರತಿ ಉತ್ತರ ಕೊಟ್ರೆ ಹ್ಯಾಂಗಾಗ್ತದ ಗೊತ್ತನ?
ಹೆಂಗ ಆಕತ್ರಿಪ್ಪ ಉತ್ತರ?
ಆ ಗೋರಾ ಕುಂಬಾರನ ಮನೆಗೆ ಸಂತರು ಹೋಗಿದ್ರು.
ಹೌದ್ ಹೌದು.
ಸಂತರ ದಂಡೇನೆ ಗೋರಾ ಕುಂಬಾರನ ಮನೆಗೆ ಹೋಗಿತ್ತು. ಎಲ್ಲಾ ನಾಮದೇವ, ಚೋಕಾಮೇಳ, ಜ್ಞಾನದೇವ ಎಲ್ಲಾ ಸಂತರನೇ ಹೋಗಿದ್ರು.
ಹೌದ್ರಿಪ್ಪ.
ಹೋದಂತ ಸಂದರ್ಭದಾಗ ಜ್ಞಾನದೇವ ಕೇಳ್ತಾನಂತ,
ಏನಂತ ಕೇಳ್ತಾನ್ರಿಪ್ಪ ಜ್ಞಾನದೇವ?
ಗೋರಾ ಕುಂಬಾರನ ಇದ್ರಾಗ ಯಾವ ಗಡಿಗೆ ಸುಟ್ಟೈತಿ ಅಂತೇಳಿ ಕೇಳಿದ.
ಹಾ ಹಾ
ಅವಾಗ ಗೋರಾ ಕುಂಬಾರ ಏನ್ ಮಾಡಿದ?
ಹಾ ಹಾ,
ಗೋರಾ ಕುಂಬಾರ ಏನ್ ಮಾಡಿದಪ್ಪ ಅಂದ್ರ ನಾಮದೇವನ ಕೇಳಿದ. ಗೋರಾ ಕುಂಬಾರ ಏನ್ ಮಾಡಿದ? ಎಲ್ಲಾರನು ತಲೆಗೆ ಟೊಕ್ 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 ಹೊಡ್ಕೋತ ಹೋದ.
ಹೌದ್ರಿಪ್ಪ.
ಟೊಕ್ ಟೊಕ್ ಹೊಡ್ಕೋತ ಹೋದಂತ ಸಂದರ್ಭದಾಗ ಗೋರಾ ಕುಂಬಾರ ಹೊಡ್ಕೋತ ಅಲ್ಲಿ ನಾಮದೇವನ ಕಡೆ ಟೊಕ್ ಹತ್ರ ತಲೆಗೆ ಹೊಡಿತಿದ್ದ.
ಹಾ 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 ಹಾ,
ಅವಾಗ ಗಪ್ಪನ ಕೈ ಹಿಡಿದವ ಯಾರು? ನಾಮದೇವ.
ಹೌದ್ ಹೌದ್ರಿಪ್ಪ.
ಏ ಗೋರಾ ಕುಂಬಾರ ಗೋರೋಬ, ಹುಚ್ಚರ್ಗತ್ತೆ ಮತ್ತೊಬ್ಬರ ಮಂದಿ ತಲಿ ಸಂತರ ತಲಿ ಯಾಕೆ ಹೊಡ್ಕೋತಿರಿ ಅಂತ ಹೊಂಟಿಯೋ ಅಂದವ.
ಹಾ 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 ಹಾ,
ಅವಾಗ ಜ್ಞಾನದೇವ ಹೇಳಿದತ್ತ, ಗೋರಾ ಕುಂಬಾರ, ಯಪ್ಪ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ, ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಅಂದತ್ತ.
ಏನಂತ ಹೇಳಿದ್ರಿಪ್ಪ. ಹಾ ಹಾ. ಇದ ಗಡಿಗೆ ನಿಜವಾಗ ಸುಟ್ಟಿಲ್ಲ.
ಇಟ್ಟು ಅನಗೋಡದ ಎಲ್ಲಾ ಸಂತರ ಗೊಳೆ ಅಂತೇಳಿ ನಕ್ಕು ಬಿಟ್ರು.
ಹಾ ಹಾ.
ಅವಾಗ ನಾಮದೇವಗ ಅಸಹ್ಯ ಆಯ್ತು.
ಹೌದ್ ಹೌದು.
ಅಸಹ್ಯ ಆಗಿ ಅವೆಲ್ಲಿ ಹೋದ? ಪಂಢರಪುರ ವಿಠ್ಠಲಗೆ ಹೋದ ಕೇಳ್ಕೊಂಡತ್ತ.
ಹಾ ಹಾ.
ಯಪ್ಪ ಗೋರಾ ಕುಂಬಾರನ ಮನೆಗೆ ನಾವು ಹೋದಂತ ಸಂದರ್ಭದಾಗ ಕುಂಬಾರ ನಮಗ ನನ್ನ ಗಡಿಗೆ ಸುಟ್ಟಿಲ್ಲ ತಿಳ್ಕೊಂಡು ಅಸಹ್ಯ ಮಾಡ್ಯಾನ ಎಲ್ಲಾ ಸಂತರ ಮುಂದ.
ಹಾ. ಹೌದ್ ಹೌದು.
ನನಗೆ ಹೆಂಗ ಸುಟ್ಟಿಲ್ಲ ಅಂದೋ ಯಪ್ಪ ಅಂದವ, ನಾ ಬಾಳ ಪಂಡಿತದಿನಿ ಅಂದವ ನಾಮದೇವ.
ಹಾ ಹಾ. ಹೌದ್ ಹೌದು.
ಆವಾಗ ಗೋರಾ ಕುಂಬಾರಗ ಪ್ರತಿ ಉತ್ತರ ವಿಠ್ಠಲ್ ಹೇಳಿದತ್ತ.
ಏನಂತ ಹೇಳಿದ್ರಿಪ್ಪ ಉತ್ತರ?
ನಾವ್ ಹೇಳದ್ ನಿಜವಾಗಿಯೂ ಖರೆ ಐತಂದವ.
ಹೌದ್ ಹೌದು.
ನಿಜವಾಗಿಯೂ ಖರೆ ಐತ, ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ. ಹೆಂಗ ಸುಟ್ಟಿಲ್ಲ ಅಂದವ?
ಹಾ ಹಾ.
ನೀ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಪ್ರತಿಯೊಬ್ಬರು ಗುರುವಿನ ಮಾಡ್ಕೋತಾರ, ನೀ ಗುರುವಿನ ಮಾಡ್ಕೊಂಡಿಲ್ಲ, ಅದಕ್ಕ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ.
ಹಾ ಹಾ. ಹೌದ್ರಿಪ್ಪ. ಹಾ. ಹೌದ್ ಹೌದು.
ಯಾಕ ಹೊಳ್ಳಿ ತಿರುಗಿ ಗಡಿಗೆ ಅಂದ್ರೆ ಯಾವುದು?
ಯಾವ ಗಡಿಗೆ?
ತಲಿ ಅನ್ನುವಂತ ಗಡಿಗೆ.
ತಲಿ ಅನ್ನುವಂತ ಗಡಿಗೆ.
ಹೌದಿಲ್ಲ? ನಿನ್ನ ಎಲ್ಲಾರು ಎಷ್ಟೋ ಬಡದ್ರ ಕರೆ ಎಲ್ಲಾ ಸಂತರ ಪೆಟ್ಟ ಹತ್ತಲಿಲ್ಲ ಅವ್ರಿಗೆ.
ಹೌದ್ ಹೌದು. ಹಾ ಹಾ.
ಎಲ್ಲಾ ಸಂತರ ಗಪ್ಪನೆ ಕೂತ್ರ ನಾಮದೇವ ಒಬ್ಬನೇ ನನಗೆ ತಲಿಗೆ ಯಾಕೆ ಹೊಡ್ಲಿಕತ್ರ ಪ್ರತಿ ಉತ್ತರ ಹೊಳ್ಳಿ ಹ್ಯಾಂಗ ಕೊಟ್ಟಲ್ಲ, ತಲಿಗೆ ಕೊಟ್ಟಗ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದತ್ತ.
ಹಾ. ಹಾ.
ಹಂಗ ನಾಮದೇವನ ಗಡಿಗೆ ಹ್ಯಾಂಗ ಸುಟ್ಟಿಲ್ಲ, ಹಂಗ ಇವತ್ತು ನಿವಾಳ ಕೂಡ ಸಂತು ಅಣ್ಣನ ಗಡಿಗೆ ಸುಟ್ಟಿಲ್ಲ, ಸಂತು ಅಣ್ಣನ ಗಡಿಗೆ ಸುಟ್ಟಿಲ್ಲ.
ಹೌದ್ ಹೌದು. ಹೌದು.
ಏ ಅಣ್ಣ, ನಾವು ಹೊಳ್ಳಿ ಪ್ರತಿ ಉತ್ತರ ಕೊಟ್ಟಿನಿ, ಅಲ್ಲಿ ನೀವು ಸುಮ್ಮ ಇರಬೇಕಾಗಿತ್ತು ಅಂದಾಗ ನಿನ್ನ ನಿಜವಾದ ಗಡಿಗೆ ಸುಟ್ಟೈತಿ ಅಂತ ತಿಳ್ಕೊತಿದ್ದೆ ನಾ.
ಹಾ ಹಾ. ಹೌದ್ ಹೌದು.
ನಾಮದೇವನ ಗತಿ ಹೊಳ್ಳಿ ತಿರುಗಿ ಮಾತಾಡಬೇಡ ಅನ್ನುವಂಥ ಮಾತನ್ನ ನಿನಗ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರಾಗೋದು ಬೇಡ.
ಹೌದ್ ಹೌದು. ಹೇಳಿ. ಬ್ಯಾಡ್ರಿಪ್ಪ.
ಪಾದ ಮತ್ತು ಹನಿ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ.
ಪಾದ ಮತ್ತು ಹನಿ ವಿಷಯದೊಳಗ ಪಾದದ ಪಾಲ ನಾನು ಹಿಡಿದೀನಿ, ಹನಿ ಪಾಲ ನಮ್ಮ ಅನ್ನಗ ಬಿಟ್ಟಿನಿ.
ಹಾ. ಹೌದ್ ಹೌದು.
ಅನ್ನ ಹೇಳಿದ, ಏ ತಂಗಿ, ದೇವರ ಗುಡಿಗೆ ಹೋಗ್ತೀರಿ, ದೇವರಿಗೆ ನೀವು ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀರೋ ಏನ ಪಾದಿಲೇ ನಮಸ್ಕಾರ ಮಾಡ್ತೀರೋ ಅಂತ ನೀ ಎಷ್ಟು ಹುಚ್ಚಿದ್ಯೋ ಏನ?
ಏನಂತ ಹೇಳಿದ್ರಿಪ್ಪ ಅಣ್ಣ? ಹಾ ಹಾ. ಹಾ. ಅಣ್ಣ ಎಷ್ಟು ಶಾಣೆ ಅದೀವೋ ಅಣ್ಣ ನೀನು.
ಮಾತು ಎಲ್ಲಿ ಹೋಗ್ತದ ಅರ್ಥ ಮಾಡ್ಕೋ. ಅರ್ಜುನಿಗೆ ಗ್ರಾಮ ಸಾಮಾನ್ಯ ಗ್ರಾಮ ಅಲ್ಲ.
ಸಾಮಾನ್ಯ ಗ್ರಾಮ ಅಲ್ಲ.
ಯಾರ ಪಾದಿಲೆ ನಮಸ್ಕಾರ ಮಾಡ್ತಾರ? ನಾ ಮೊದಲೇ ಹೇಳಿನಿ, ಗುಡಿ ಒಳಗ ದೇವ್ರದಾನ, ದೇವ್ರ ಒಳಗ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಪಾದಗಟ್ಟೆ ಐತಿ ಅಂತೇಳಿ ನಿನಗ ಮೊದಲೇ ಉದಾಹರಣೆ ಕೊಟ್ಟೇ ಬಿಟ್ಟಿನ್ಯಾ.
ಹಾ ಹಾ. ಅದಾನ. ಗುಡಿ ಮುಂದ್ಗಡೆನೆ ಪಾದಗಟ್ಟಿರ್ತದ.
ನೀ ಅದಕ್ಕೆ ಅಡ್ಡ ಹರಗ್ತೀನಿ ಗೊತ್ತಿದ್ದೇನೆ, ಪಾದಗಟ್ಟೆ ಐತಿ ಅಂತ ಹೇಳಿನಿ ಅನ್ನ ನಾನ.
ಹೌದ್ ಹೌದು.
ನೀ ಮೊದಲ ಪಾದಿಗಾಲಿ ನಮಸ್ಕಾರ ಮಾಡನೆ ಒಳಗ ಗುಡಿಗೆ ಹೋಗ್ತೀನಿ ಹಣೆಗೆ ಹೆಚ್ಚಾಕ.
ಹಾ.
ಗುಡಿಗೆ ಹೋಗಬೇಕಾರ ಹೋಗಿ ನೀ ಹಣದಿಂದ ನಡ್ಕೋತ ಹೋಕ್ಯೋ ಏನ ಉಲ್ಟಾ ಕಾಲಿಲಿ ನಡ್ಕೋತ ಹೋಕ್ಯೋ, ನೀ ತಲಿದಿಂದ ನಡ್ಕೋತ ಹೋಕ್ಯೋ?
ಎದ್ರಿಂದ ನಡ್ಕೋತ ಹೋಕ್ಯಣ್ಣ?
ಕಾಲಿಲಿಂದ ನಡ್ಕೋತ ಹೋಗ್ತಿ.
ಹಾ ಹಾ.
ಕಾಲ ಅದಾವ ತಿಳ್ಕೊಂಡು ಗುಡಿಗೆ ಹೋಗ್ತಿ, ಅಲ್ಲಿ ಹನಿ ಹಚ್ತಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಆ ಹನಿಗೆ ಹಚ್ಚೋಕ್ಕಿಂತ ಮುಂಚಿತವಾಗಿ ನನ್ನ ಪಾದದ ಮೊದಲಲ್ಲಿ ಪಾದ ಮೊದಲು ಇದನ್ನ ತರಕ್ ಹಿಡಿಯನ್ನ.
ಹಾ ಹಾ. ಹೌದ್ ಹೌದು.
ವಿಷಯ ಎಲ್ಲಿ ಮಾತಾಡ್ಲಿಕ್ಕತ್ತಿದಿ?
ಹಾ ಹಾ.
ಇನ್ನೊಂದು ಮಾತು ಹೇಳಿದ್ದಿನ.
ಏನ್ರಿಪ್ಪ ಅದು?
ಹಾ, ಯಾಕಪ್ಪ ಅಂದ್ರ ಹಣಿದಿಂದ ಯಾರ ಹುಟ್ಟ್ಯಾರು ಅನ್ನ ಮುಂದಿನ ಸಂದಿಗೆ ಹೇಳ್ತಾನ.
ಹಾ. ಹಾ ಹಾ.
ಪಾದದಿಂದ ಯಾರ ಹುಟ್ಟ್ಯಾರ ಅನ್ನೋದನ್ನ ನಾನು ಹೇಳ್ತೀನಿ ಅಂತೇಳಿ ಮಾತು ಹೇಳಿದ್ದೆ.
ಹಾ ಹಾ.
ಶಿವನ ವರವಿನ ಕಂದ ಸೂರಮ್ಮದೇವಿ ಸುತ ಬರಮದೇವರ ಪುತ್ರ ಬೀರಣ್ಣ ದೇವರ ಆ ಪರಮಾತ್ಮ ಹನಿ ಬೆವರನ್ನೇ ಸೂರಮ್ಮ ದೇವಿಗೆ ನೀಡ್ಯಾನ.
ಹಾ.
ಹನಿ ಬೆವರದಿಂದ ಬೀರಪ್ಪ ಹುಟ್ಟ್ಯಾನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಾತು ಹೇಳಿದ.
ಹಾ ಹಾ.
ಈ ಮಾತ ಹಿಂಗಾಗಿರಬಾರ್ದನ್ನ.
ಹಿಂಗಾಗಿ ಬರ್ದಣ್ಣ.
ಹನಿ ಬೆವರ ಕೊಟ್ಟಾನ ಕರೆ, ಸೂರಮ್ಮದೇವಿ ಗರ್ಭದಿಂದೇ ಹಡದಾಳ.
ಹಾ ಹಾ. ಹೌದ್ ಹೌದು.
ಹನಿದಿಂದ ಹುಟ್ಟಿದವ್ರು ಯಾರದಾರನ?
ಯಾರ್ರಿಪ್ಪ?
ತಲಿಯೊಳಗೆ ಹನಿ ಅಂದ್ರೆ ಇಲ್ಲಿಂದ ಹಿಡ್ಕೊಂಡು ಈ ಕುತ್ತಿಗೆ ಬಾಗೆಲ್ಲ ಮೇಲಿಂದ ಎಲ್ಲಿ ಬೇಕಾದ್ರೆ ಹೇಳಿ.
ಹಾ.
ಶಿವನ ಜಡಿಯೊಳಗೆ ವೀರಭದ್ರ ಹುಟ್ಟ್ಯಾನ.
ಹಾ ಹಾ.
ಯಾಕ ಮ್ಯಾಲಿನ ಭಾಗ ಹೌದಿಲ್ಲ ಇದು?
ಹೌದ್ ಹೌದು.
ಮೂರನೇ ಕಣ್ಣಿನಿಂದ ಕಾಮ ಹುಟ್ಟ್ಯಾನ.
ಹಾ.
ಯಾಕೆ ಇಲ್ಲಿ ಮ್ಯಾಲ ಐತಿಲ್ಲ, ಹನಿ ಮ್ಯಾಲ ಐತಿಲ್ಲ ಕಣ್ಣ?
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಮಾತ ಯಾಕಂದ್ರ ಆ ಏನು ಪಾದದಿಂದ ಯಾರು ಹುಟ್ಟ್ಯಾರ ಅಂತೇಳಿ ನಾ ಹೇಳ್ತೀನಿ.
ಹೌದ್ ಹೌದ್ರಿಪ್ಪ.
ಅಣ್ಣ ಬಹಳ ಚಂದ ಮಾತಾಡ್ಲಿಕ್ಕತ್ತೇನ.
ಹಾ ಹಾ.
ಯಾಕೋ ಸ್ವಲ್ಪ ಹೆಡ್ದಾನೆ ಗೊತ್ತನ ಅಡ್ಡ?
ಅಡ್ಡ ಹಿಡ್ದಾನ್ರಿಪ್ಪ ಅಣ್ಣ.
ಇಬ್ರು ತಂಗಿಗಳು ಕೂಡಿಲ್ಲ, ಇನ್ನ ಹ್ಯಾಂಗ ಮಾಡ್ಬೇಕಂದ ನಾವು ಅಟ್ಟೆ.
ಇವ್ರ ಕೈಯಾಗಿನ ನಾ ಹೆಂಗ ಪಾರಬೇಕು ಅನ್ನೋದು ಅಡ್ಡ ಹರ್ಗತ್ತಾನ್ರಿ.
ಇಬ್ರ ಕೈಯಾಗ ಸಿಕ್ಕ ಮ್ಯಾಲ ಹೋಗ್ಬೇಕು ತಂಗಿ ಅಡ್ಕೋತಿನಾಗ ನಡಕ ಅಡಕಿ ಸಿಕ್ಕಂಗ ನನ್ನ ಪರಿಸ್ಥಿತಿ ಹೇಗ್ಯದ.
ಹಾ ಹಾ.
ಇನ್ನು ಹ್ಯಾಂಗ ಪಾರಾಗ್ಲಿ ಅಂತೇಳಿ ನೀ ಗಡಬಡಿಸ್ಬೇಡಿ ಅಣ್ಣ.
ಹಾ ಹಾ.
ಹೌದಿಲ್ಲ?
ಹೌದ್ ಹೌದು.
ಪಾದದಿಂದ ವಿಷ್ಣು ಯಾರು ಹುಟ್ಟ್ಯಾರ? ವಿಷ್ಣುವಿನ ಪಾದದಿಂದ ಲಕ್ಷ್ಮಿ ಹುಟ್ಟ್ಯಾಳ.
ಹೌದ್ ಹೌದು.
ವಿಷ್ಣುವಿನ ಹೆಬ್ಬರಳದೊಳಗ ಗಂಗಾ ಮಾತೆ ಹುಟ್ಟ್ಯಾಳ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವರೆಲ್ಲ ಪಾದದಿಂದ ಹುಟ್ಟಿರ್ತಕ್ಕಂಥವ್ರದಾರ.
ಹೌದ್ ಹೌದು.
ಪಾದ ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಬಹಳ ಶ್ರೇಷ್ಠ ಅದ.
ಅನಲಾದೇವಿ ಗಂಡ ಹೆಳವಂಕ ಮುನಿ.
ಹಾ ಹಾ.
ಗಂಡ ಹೆಳವಂಕ ಮುನಿ ಹೆಳವಿದ್ದ, ಎರಡು ಕಾಲು ಇದ್ದಿದ್ದಿಲ್ಲ. ಪತಿವ್ರತ ಧರ್ಮದ ಹೆಣ್ಮಗಳ ಗಂಡನ ಹೊತ್ತು ತಿರುಗಾಡ್ತಿದ್ಲು.
ಹೌದ್ ಹೌದ್ರಿಪ್ಪ.
ಹೊತ್ತು ತಿರುಗಾಡುವಂತ ಸಂದರ್ಭದಾಗ ಹೆಳವಂಕ ಮುನಿ ಕಾಲ ಮಾಂಡವ್ಯ ಮುನಿಗೆ ಬಡಿತಿ ಹಾದು ಹೋಗುವ ಸಂದರ್ಭದಾಗ.
ಹೌದ್ ಹೌದು.
ಮಾಂಡವ್ಯ ಮುನಿಗೆ ಬಡದ ತಕ್ಷಣ ಶಾಪ ಕೊಡ್ತಾನ ಮಾಂಡವ್ಯ ಮುನಿ ಹೆಳವಂಕ ಮುನಿಗೆ ಏನಂತೇಳಿ?
ಏನಂತ ಹೇಳ್ಕೊಡ್ತಾನ್ರಿಪ್ಪ?
ಹೊತ್ತೇರ್ಗುಡದ ನಿನ್ನ ಗಂಡ ಸಾಯ್ಲಿ ಅಂತ ತಿಳ್ಕೊಂಡು ಶಾಪ ಕೊಟ್ಟ.
ಹಾ ಹಾ.
ಹೊತ್ತೇರ್ಗುಡದ ನನ್ನ ಗಂಡ ಸತ್ತಪ್ಪ ಅಂದ್ರೆ ನಾ ರಂಡಿ ಮುಂಡೆ ಆಗುತ್ತೀನಿ, ಜಗದಾಗ ನನಗ ಬೆಲೆ ಸಿಗುದಿಲ್ಲ, ಮುತ್ತೈತನ ಹೋಗ್ತದ.
ಹೌದ್ ಹೌದು.
ಯಪ್ಪ ಭಗವಂತನ ಇನ್ನು ಏನು ಮಾಡ್ಲು ಅಂತ ತಿಳ್ಕೊಂಡು ಆಕೆ ಅನಲಾದೇವಿ ಏನು ಮಾಡ್ಲು?
ಹಾ ಹಾ.
ಗಂಡನ ಪಾದವನ್ನ ತೊಳೆದಳು. ಗಂಡನ ಪಾದವನ್ನ ತೊಳೆದಿರ್ತಕ್ಕಂತ ನೀರ ಪೂರ್ವ ದಿಕ್ಕಿಗೆ ಸಿಂಪಡಿಸಿದಳು.
ಹಾ.
ಪೂರ್ವ ದಿಕ್ಕಿಗೆ ಸಿಂಪಡಿಸಿ ಮಾತ ಹೇಳ್ತಾರ ಸೂರ್ಯದೇವಗೆ ಏನಂತೇಳಿ?
ಹೌದ್ ಹೌದು. ಏನಂತ ಹೇಳಿ ಹೇಳ್ತಾರ್ರಿಪ್ಪ?
ನನ್ನಲ್ಲಿ ಪತಿವ್ರತ ಧರ್ಮದ ಶಕ್ತಿ ಇದ್ದಿದ್ದೇ ಕರೆ ಐತಪ್ಪ ಅಂದ್ರ, ನನ್ನ ಗಂಡನ ಮೇಲೆ ಅಭಿಮಾನ ಭಕ್ತಿ ಗೌರವ ನಂದು ಇದ್ದಿದ್ದೇ ಕರೆ ಐತಪ್ಪ ಅಂದ್ರ, ನೀ ಹೊತ್ತೇರಗುಡದನ್ನೇ ಸೂರ್ಯನೇ ಹೊಂಡಗೊಡಬಾರ್ದು ಅಂತ ತಿಳ್ಕೊಂಡು, ನೀ ಸೂರ್ಯನೇ ಹೊಂಡಬಾರದು ಅಂತ ತಿಳ್ಕೊಂಡು ಆನಿ ಇಟ್ಲಕ್ಕಿ.
ಹಾ ಹಾ. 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 ಹೌದ್ ಹೌದ್ರಿಪ್ಪ.
ಆನೆ ಯಾಕೆ ಗಂಡನ ಪಾದವನ್ನು ತೊಳೆದಿರ್ತಕ್ಕಂಥ ನೀರು ಪೂರ್ವ ದಿಕ್ಕಿಗೆ ಸೂರ್ಯನ ಕಡೆ ಮುಖ ಮಾಡಿ ಸಿಂಪಡಿಸ್ತಾಳ.
ಹಾ
ಸೂರ್ಯಾಗ ಗೊತ್ತಾಯ್ತು, ಮರನೇ ದಿನ ಸೂರ್ಯನೇ ಹೊಂಡ್ಲಿಲ್ಲ.
ಹೌದ್ ಹೌದು.
ಕತ್ತಲು ಕತ್ತಲಾಗಿ ಉಳಿತಿ. ಎಲ್ಲಾ ದೇವಾನು ದೇವತೆಗಳಿಗೆ ಚಿಂತೆ ಆಯ್ತು. ಕೈಲಾಸದಾಗ ಶಿವಪಾರ್ವತಿಗೆ ಚಿಂತೆ ಆಯ್ತು.
ಹಾ ಹಾ
ಚಿಂತೆ ಆಗಿ ಬಂದು ಅನಲಾದೇವಿಗೆ ಕ್ಷಮೆ ಕೇಳ್ತಾರ, ತಾಯಿ ನಿನಗೇನು ಬೇಕಾಗಿದೆ ಬೇಡಿದು ಕೊಡ್ತೀನಿ ಕರೆ, ನಿನ್ನ ಆನೆ ಹಿಂತಕ್ಕು ಅಂದ್ರ ಅವರು.
ಹಾ. ಹೌದ್ ಹೌದ್ರಿಪ್ಪ.
ಆವಾಗ ನನ್ನ ಗಂಡನ ಪಾದ ಹೆಳವಂಕ ಮುನಿ, ನನ್ನ ಗಂಡ ಹೆಳವಂಕ, ನನ್ನ ಗಂಡನ ಪಾದ ಮಾಂಡವ್ಯ ಮುನಿಗೆ ಬಡದದ, ಗಂಡಗ ಶಾಪ ಕೊಟ್ಟಾನ.
ಹಾ.
ಏನಂತೇಳಿ?
ಏನ್ ಅಂತ ಹೇಳ್ರಿಪ್ಪ?
ಹೊತ್ತೇರ್ಗುಡದ ನಿನ್ನ ಗಂಡ ಸಾಯ್ಲಿ ಅಂತೇಳಿ ಶಾಪ ಕೊಟ್ಟಾನ. ಹೊತ್ತೇರ್ಗುಡದ ಗಂಡ ಸತ್ತಪ್ಪ ಅಂದ್ರೆ ನಾ ರಂಡಿ ಮುಂಡೆ ಆಗುತ್ತೇನೆ, ಜಗದಾಗ ಬೆಲೆ ಸಿಗೋದಿಲ್ಲ, ಮುತ್ತೈತನ ಹೋಗ್ತದೋ ಭಗವಂತ, ನಾ ಹೆಂಗ ಮಾಡ್ಲಿ ಅಂದ್ಲು.
ಹಾ ಹಾ ಭಗವಂತ, ಹಾ ಹಾ
ನೀ ಆನೆ ತಕ್ಕೋ ಅಂತೇಳಿ ಮೊದಲು ನೀ ಬೇಡಿದು ಕೊಡ್ತೀನಿ ಅಂದವ.
ಹೌದ್ ಹೌದು.
ಆನೆ ಹಿಂದ ತಕ್ಕೊಂಡ.
ಹಾ.
ಅವಾಗ ಗಂಡ ತೀರ್ಕೊಂಡ, ಗಂಡನ ಪ್ರಾಣ ಹೋಗ್ಕೊಡ್ದೇನೆ ಪರಮಾತ್ಮ ಹೊಳ್ಳೆ ಜೀವದಾನ ಕೊಟ್ಟ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಪ್ಪ ಪಾದವನ್ನ ತೊಳೆದಿರ್ತಕ್ಕಂಥ ನೀರು, ಗಂಡನ ಪಾದ ತೊಳೆದಿರ್ತಕ್ಕಂಥ ನೀರು ಸೂರ್ಯನ ಪೂರ್ವ ದಿಕ್ಕಿಗೆ ಸಿಂಪಡಿಸಿದಾಗ ಸೂರ್ಯನ ತರಬು ತಾಕತ್ತ ಗಂಡನ ಪಾದದೊಳಗದ, ಪಾದದ ಪನ್ನೀರದೊಳಗದ.
ಹಾ ಹಾ ಹೌದ್ ಹೌದ್ರಿಪ್ಪ.
ತೊಳೆದ ನಿಮ್ಮ ಮಕ ತೊಳೆದ್ರ ಅಕ್ಕಿ?
ಹಾ ಹಾ ಇಲ್ಲ.
ಏನ ಹನಿ ತೊಳೆದ್ಲ? ಗಂಡನ ಪಾದ ತೊಳೆದಾಳ.
ಹೌದ್ ಹೌದು.
ಹೊತ್ತೇರಗುಡದ ಈ ಸದ್ಯಾರ ನೋಡೋ ಕಲಿಯುಗದಲ್ಲಿ ಹೊತ್ತೇರಗುಡದ ಗಂಡನ ಕಾಲ ಬೀಳು ಹೆಣ್ಮಕ್ಳ ಎಷ್ಟೋ ಮಂದಿ ಜಗತ್ತಿನೊಳಗದಾರ.
ಹಾ ಹಾ ಅದಾರ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆ ಸದ್ಯ ಕೂಡ ನಾವು ಸತ್ರು ಕೂಡ ಸ್ವಾಮಿಗಳು ಬಂದು ಸತ್ತ ಹೆಣ ಗೂಟಕ್ಕೆ ಕುಣ್ಸಿರ್ತಾರ ಕರೆ, ಸ್ವಾಮಿಗಳು ಬಂದು ಮೊದಲು ಪಾದ ಇಡ್ತಾರ.
ಹಾ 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 ಹಾ
ಅವ್ರ ಪಾದ ಎಲ್ಲಿ ಮೊದಲು ತೊಡಿ ಮೇಲೆ ಇಡ್ತಾರ, ನೆತ್ತಿ ಮೇಲೆ ಇಡ್ತಾರ.
ಹೌದ್ ಹೌದ್ ಹೌದು.
ಇಲ್ಲಿ ಪಾದ ಶ್ರೇಷ್ಠದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದೇ ಅತ್ರಿ ಮುನಿ ಋಷಿ ಹೆಂಡತಿ ಅನಸೂಯ ದೇವಿಗೆ ಪತಿವ್ರತ ಧರ್ಮದ ಶಕ್ತಿ ಹೆಚ್ಚೈತೆ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಆಕೆ ಶೀಲಾ ಕೆಡ್ಸಾಕ ಬಂದಿರು.
ಹೌದ್ ಹೌದು.
ಆ ಸಂದರ್ಭದಾಗ ಅವರು ಮೂರು ಮಂದಿನ ಕೂಸಾಗಾಡಿಸಳ ಯಾವ ರೀತಿಯಾಗಿ?
ಯಾವ ರೀತಿ ರೀಪ?
ಅನಸೂಯಾದೇವಿ ಗಂಡನ ಪಾದವನ್ನು ತೊಳೆದಿರ್ತಕ್ಕಂಥ ನೀರವನ್ನ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಮೇಲೆ ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗ್ಯಾಡ್ಯಾರ. ಆಕೆ ಮನೆಯೊಳಗ 9 ತಿಂಗಳ ಕೂಸಾಗ್ಯಾಡ್ಯಾರ.
ಹೌದ್ ಹೌದ್ ಹೌದ್ರಿಪ್ಪ.
ಇದು ಪಾದ ಶ್ರೇಷ್ಠ.
ಹಾ ಹಾ
ಅಣ್ಣ, ನೀ ಒಂದೇ ದೃಷ್ಟಾಂತ ಕೊಟ್ಟಿ, ನಿನಗೆ ನೀ ಒಂದ್ ಕೊಟ್ರ ನಾ ಎರಡು ಕೊಡ್ತೀನಿ, ಎರಡು ಕೊಟ್ರ ನಾಲ್ಕು ಕೊಡ್ತೀನಿ.
ಹಾ.
ನಿನಗತ್ತ ಪಾದದೊಳಗ ಒಂದು ಪಾಯಿಂಟ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡು ಮಗಳ ಇವತ್ತು.
ಹೌದು. ಹಾ.
ಸುಮ್ಮನ ತಲಿ ಹಂಗಾಯ್ತು, ತಲಿಯೊಳಗೆ ಆದಾಯ್ತು ಈದಾಯ್ತು, ಕಾಗೆ ಗುಬ್ಬವನ ಕತ್ತಿ ಇಲ್ಲಿ ಬ್ಯಾಡಣ್ಣ.
ಇಲ್ಲಿ ಬ್ಯಾಡಣ್ಣ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೇಳ್ತೀನಿ.
ಹಾ.
ಅಹಲ್ಯಾದೇವಿ ಮ್ಯಾಲ ಇಂದ್ರ ಮನಸ್ಸು ಮಾಡಿದ್ದ.
ಹಾ ಹಾ
ಇಂದ್ರ ಮನಸ್ಸು ಮಾಡಿದ್ದ ಗೌತಮ ಋಷಿಯನ್ನ ಅವ್ರ ವೇಷವನ್ನ ತೊಟ್ಟುಕೊಂಡು ಅಹಲ್ಯಾದೇವಿ ಜೋಡಿ ಭೋಗು ಕೂಡಿದ ಯಾರ?
ತೊಟ್ಟುಕೊಂಡು
ಇಂದ್ರ.
ಹೌದ್ ಹೌದ್ರಿಪ್ಪ.
ಗೌತಮ ಋಷಿ ನದಿಗೆ ಹೋಗಿ ಸ್ನಾನ ಮಾಡಿ ವಾಪಸ್ ಬರಗುಡದ ಭೋಗು ಕೂಡಿದ್ದ.
ಹಾ ಹಾ
ಅವಾಗ ಗಂಡಗ ಗೊತ್ತಾಯ್ತು ಗೌತಮ ಋಷಿಗ ಅಹಲ್ಯಾದೇವಿ ಮಾಡಿದ ಕುತಂತ್ರ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಯಾವಾಗ ನನ್ನ ವೇಷವನ್ನ ಬದಲಿ ಮಾಡ್ಕೊಂಡು ಬಂದ ಅವನ ಜೋಡಿ ಮರುಗೇಡಿಯಾಗಿ ಅವನ ಜೋಡಿ ನೀ ಭೋಗು ಕುಡಿದಿಪ್ಪ ಅಂದ್ರ ನೀ ಕಲ್ಲಾಗಿ ಬೀಳಂದವ.
ಹಾ ಹೌದ್ ಹೌದು.
ಗೌತಮ ಋಷಿ ಅಹಲ್ಯಾದೇವಿಗೆ ಕಲ್ಲಾಗಿ ಬೀಳುತ್ತೇಳಿ ಶಾಪ ಕೊಟ್ಟ.
ಏನಾತ್ರಿಪ್ಪ?
ಅವಾಗ ಗಂಡಗ ಕೇಳ್ತಾಳ ಪತಿ ಯಾರು ಅಹಲ್ಯಾದೇವಿ, ಪತಿದೇವ ನನಗ ತಪ್ಪಾಗ್ಯದ ಕರೆ, ನನಗೇನು ಉಷಪ್ಪ ಯಾವಾಗ ಅಂದ್ಲಕಿ.
ಹಾ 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 ಹೌದ್ ಹೌದು.
ಯಾವಾಗ ಪ್ರಭು ರಾಮಚಂದ್ರ ದಶರಥ ರಾಜನ ಮಗ ರಾಮ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮ್ಯಾಲ ಅವನ ಪಾದ ಯಾವಾಗ ಸ್ಪರ್ಶ ಆಗ್ತದೋ ಅವನ ಪಾದ ಸ್ಪರ್ಶ ಈ ಕಲ್ಲಿನ ಮ್ಯಾಲ ಆಯ್ತಪ್ಪ ಅಂದ್ರೆ ನನಗೆ ಉಷಪ್ಪ ಅಂತೇಳಿ ಮಾತು ಹೇಳಿದ ಗೌತಮ ಋಷಿ.
ಹಾ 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 ಹಾ
ಆವಾಗ ರಾಮನ ಪಾದ ಸ್ಪರ್ಶ ಆದ ನಂತರ ಆಕೆಗೆ ಉಷಪ್ಪ ಆಗ್ಯದ. ಇದು ಪಾದ ಶ್ರೇಷ್ಠದ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ ಪಾದೇಶ್.
ಅದಕ್ಕಾಗಿ ಜಗತ್ತಿನೊಳಗ ಈಗೆಲ್ಲಾ ಕೂಡ್ಕೊಂಡ ನಾವು ಕೂಡ ತಾಯಿ ತಂದೆ ಇವತ್ತು ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾರ ಮನಿಯೊಳಗ ತಾಯಿ ತಂದೆ ಪಾದಗೆ ನಮಸ್ಕಾರ ಮಾಡ್ತೀವಿ.
ಹೌದ್ ಹೌದು.
ಗುರುವಿಗೆ ಪಾದಿಗೆ ಮೊನ್ನೆ ಗುರು ಪೂರ್ಣಿಮೆ ಆಯ್ತು.
ಹೌದ್ ಹೌದ್ರಿಪ್ಪ.
ಗುರು ಪೂರ್ಣಿಮೆ ಎಲ್ಲಾರು ಆಚರಣೆ ಮಾಡಿ ಶಿಷ್ಯಂದಿರು ಹೋಗಿ ಗುರು ಪೂರ್ಣಿಮೆ ಆಚರಣೆ ಮಾಡಿ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ್ರು, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ
ಅದಕ್ಕಾಗಿ ಜಗತ್ತಿನೊಳಗ ಪಾದ ಅನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂಥ ಮಾತನ್ನ ಹೇಳಿ ಇನ್ನ ಮುಂದಿನ ಚಾಲ್ ಹಾಡುತ್ತ ಮುಂದೆ ಇನ್ನ ಒಂದು ದೃಷ್ಟಾಂತ ಕೊಡ್ತೀನಿ, ಹೌದಿಲ್ಲ?
ಹೇಳಿ. ಹೌದ್ ಹೌದು. ಹೌದು.
ಆ ಪಾದ ಹೆಂಗ ಶ್ರೇಷ್ಠ ಐತಿ, ಹೌದಿಲ್ಲ?
ಹಾ ಹಾ ಹೌದ್ರಿ.
ಇನ್ನೊಂದು ಮಾತು ಹೆಂಗಪ್ಪ ಅಂದ್ರ
ಹೆಂಗ್ರಿಪ್ಪ?
ಬಾಳ ಬ್ಯಾಸರ ಒಂದು ನಾಲ್ಕು ನುಡಿ ಚಾಲ, ಚಾಲದಾಗ ಲಾಸ್ಟ್ ನುಡಿದ ಮುಂದ ಹಾ ಪ್ರಶ್ನೆ ಒಂದು, ಹಾ ಇನ್ನೊಂದು ಪ್ರಶ್ನೆ ಮರ್ತೆ ಬಿಟ್ಟು ನೋಡೋದೊಂದು ಪ್ರಶ್ನೆ ಕೇಳ್ಯಾರ ಅವರು.
ಹಾ ಹಾ ಹೌದ್ ಹೌದ್ರಿಪ್ಪ. ಏನಂತ ಕೇಳಿದ್ರಿಪ್ಪ?
ಏನಂತೇಳಿ, ಬೀರಣ್ಣ ದೇವರು ಈಗ ಹ್ಯಾಂಗ ಯಾರೋ ಶೀಲ ಸಿಡಿಯಾಣ ಶೀಲವಂತಿ ಲಾಯವನ್ನ ಮೂಗುತಿ ಮಾಯ ಮಾಡಿದ ಯಾರು?
ಹಾ ಹಾ ಹೌದ್ ಹೌದು.
ಮಾಳಿಂಗರಾಯ, ಹೌದಿಲ್ಲ?
ಹೌದ್ ಹೌದು. ಹಾ
ಆ ಹೆಂಗ ಮಾಯ ಮಾಡಿದಲ್ಲ ಹಂಗನೆ ಬೀರಪ್ಪಗಿರ್ತಕ್ಕಂಥವ ಒಬ್ಬಕ್ಕೆ ಹೆಣ್ಮಗಳ ಮೂಗುತಿಯನ್ನ ಮಾಯ ಮಾಡಿದನ.
ಹಾ ಹಾ
ಹೆಣ್ಮಗಳ ಮೂಗುತಿಯನ್ನ ನುಂಗ್ಯಾನ.
ನುಂಗ್ಯಾನ್ರಿ.
ಬೀರಣ್ಣ ಹೆಣ್ಮಗಳ ಮೂಗುತಿಯನ್ನ ನುಂಗ್ಯಾನ.
ಹಾ ಹಾ
ಆ ಹೆಣ್ಮಗಳ ಹೆಸರೇನ ಅನ್ನುವಂಥ ಮಾತನ್ನ ಕೇಳ್ಯಾರ.
ಹಾ ಹಾ
ಆ ಹೆಣ್ಮಗಳ ಯಾರಪ್ಪ ಅಂದ್ರ ಮುಕ್ರಿ ಮಾಳಮ್ಮ.
ಹೌದ್ ಹೌದು.
ಮುಕ್ರಿ ಮಾಳಮ್ಮ ಅನ್ನುವಂಥ ಹೆಣ್ಮಗಳ ಮೂಗುತಿ ಬೀರಣ್ಣ ದೇವರ ನುಂಗ್ಯಾನ.
ಹಾ
ಇದ ಪವಾಡ ನಡೆದದ್ದ ನಿಂಬ್ಯಾಳ ಗುಡ್ಡದ ಹತ್ರ ಪವಾಡ ನಡೆದದ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ಹೊರತಿ ನಿಂಬ್ಯಾಳ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಹೊರತಿ ನಿಂಬ್ಯಾಳ ಗುಡ್ಡದ ಹತ್ರ ಈ ಪವಾಡ ನಡೆದೈತಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡೋ ದೈವಿಕ ಬ್ಯಾಸರಾಗೋದು ಬೇಡ.
ಹಾ ಹೇಳಿ. ಬೇಡ.
ಅನ್ನೋ ಹಂಗೆ ಕೇಳನಪ್ಪ ಅಂದ್ರೆ ನಾವು ಹಂಗೆ ಕೇಳೋನು.
ಹಾ ಹಾ ಹೆಂಗ್ರಿಪ್ಪ?
ಹೆಂಗ? ಬೀರಣ್ಣ ಕುರಿ ಕಾಯ್ತಿದ್ದ.
ಹೌದ್ ಹೌದು.
ಕುರಿ ಕಾಯುವಂತ ಸಂದರ್ಭದಾಗ ಬೀರಣ್ಣನ ಮ್ಯಾಲ ಹಂಬಲಿಟ್ಟು ಒಬ್ಬಕ್ಕೆ ಹೆಣ್ಮಗಳ ಮುದ್ದಿ ಮಾಡ್ಕೊಂಡು ಬಂದಾಳ.
ಹೌದ್ ಹೌದು.
ಮುದ್ದೆ ಮಾಡ್ಕೊಂಡು ಬಂದು ಬೀರಪ್ಪಗೆ ಕೊಟ್ಟಾಳ. ಬೀರಪ್ಪ ತಿನ್ನುವಂತ ಸಂದರ್ಭದಾಗ ನರಿ ಬಂದು ಬೀರಪ್ಪನ ಕುರಿ ಒಯ್ತಿ.
ಹಾ ಹೌದ್ ಹೌದ್ರಿಪ್ಪ.
ಪ್ರಶ್ನೆ ಕೇಳು.
ಹಾ
ನರಿ ಬಂದು ಬೀರಪ್ಪನ ಕುರಿ ಓಡಿಸ್ಕೊಂಡು ಹೋಯ್ತು.
ಹಾ
ಆ ಸಂದರ್ಭದೊಳಗ ಬೀರಪ್ಪ ಆ ಮುದ್ದೆಯನ್ನು ಅಲ್ಲೇ ಬಿಟ್ಟು ಆ ನರಿ ಹಿಂದಿಂದ ಓಡಿ ಹೋದ.
ಹಾ ಹೌದ್ ಹೌದ್ರಿಪ್ಪ.
ಓಡಿ ಹೋದ.
ಹಾ
ಹೊಳ್ಳಿ ವಾಪಸ್ ಬರಗೊಡದ ಬೀರಪ್ಪನ ಮುದ್ದಿ ನಾಯಿ ಓದಿತ್ತು, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ
ಆ ಮುದ್ದಿ ತಂದು ಕೊಟ್ಟಿರ್ತಕ್ಕಂಥ ಹೆಣ್ಮಗಳ ಹೆಸರೇನು?
ಹೌದ್ ಹೌದು.
ಹಾ.
ನೀವು ಹೆಂಗ ಕೇಳ್ತಿರ್ಲ ಹಂಗೆ ಪ್ರಶ್ನೆ ನಮ್ಮನು.
ಹಾ ಹಾ ಹಂಗು.
ಅದಕ್ಕ ಬಾಳ ಮಾತಾಡಿ ದೈವಿಕ ಬ್ಯಾಸರಾಗೋದು ಬೇಡ.
ಹಾ ಹಾ
ನಾಲ್ಕೇ ನುಡಿ ಚಾಲ ಹಾಡ್ತೀನಿ. ಚಾಲದೊಳಗೆ ಇನ್ನ ಎರಡು ದೃಷ್ಟಾಂತ ಬಾಳ ಗಟ್ಟಿ ಮಾತದವ.
ಹೌದ್ ಹೌದು.
ಪಾದ ಹೆಂಗ ಶ್ರೇಷ್ಠ ಐತಿ.
ಹಾ
ಇಲ್ಲಿ ನಾಲ್ಕು ಉದಾಹರಣೆ ಹೇಳಿದ್ವಿ.
ಹಾ.
ಇನ್ನೊಂದು ಚಾಲ ಮುಗಿಸಂದ್ರ ಇನ್ನೆರಡು ಮಾತಾಡೋನು.
ಹೌದ್ ಹೌದ್ರಿಪ್ಪ.
ಹೊಳ್ಳಿ ಪಾಳೆ ಬರ್ತೈತಿ ಇಲ್ಲೋ ಗೊತ್ತಿಲ್ಲ.
ಹಾ ಹಾ
ಬಾಳ ಸಭಾ ಶಾಂತ ರೀತಿಯಿಂದ ಕೂತಾರ.
ಹಾ ಹಾ
ಇಲ್ಲೆಲ್ಲಾ ವಿಷಯ ಕೇಳೋ ಜನ ಅದ, ಪಾಲ್ತೋ ವಿಷಯ ಮಾತಾಡೋ ಕೇಳುವಂತ ಜನ ಯಾರು ಇಲ್ಲ.
ಹೌದ್ರಿಪ್ಪ. ಯಾರು ಇಲ್ರಿಪ್ಪ.
ಯಾಕಂದ್ರೆ ಇಲ್ಲಿ ಸಾಕಷ್ಟು ಸಲ ಹಾಡಿಕೆ ಮಾಡಿದೀವಿ, ಬಹಳ ಗಟ್ಟಿ ವಿಷಯನೇ ಕೇಳ್ತಾರೆ ಇಲ್ಲಿ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಂತ ಗಟ್ಟಿ ವಿಷಯನೇ ಇನ್ನೆರಡು ಮಾತು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹೊಸದೈತಿ ಭಜನಾ ಶೈಲಿಯೊಳಗ.
ಹೇಳಿ. ಹೌದ್ ಹೌದು.
ಆ ಹೊಸ ಚಾಲ ನಾಲ್ಕು ನುಡಿ ಹಾಡಿ ಆಚೆ ಕಡೆ ನಮ್ಮ ಅನ್ನಗ ಪಾಳೆ ಕೊಡುನು.
ಹಾಡಿ.
ಮುಂದೆ ಏನು ಮಾತಾಡ್ತಾನ ಇಟ್ಟೇ ಮಾತಾಡ್ನ ಕರೆ 80ರಾಗ BP ಏರಿಸಿರ್ತಾನ ನೋಡಕ್ರೆ.
ಹಾ ಹಾ 80ರಾಗ BP ಏರ್ಸ್ಕೊಂಡ ಟೇಜಿಗೆ ಬರ್ತಾನ್ರಿ.
ಆ ಎನ್ನ BP ಏರಿಸ್ಕೊಂಡು ಬರಬೇಡ, ವಯಸ್ಸು ಬಾಳ ಹಗರದ, ವಯಸ್ಸಾದವ್ರು BP ಏರ್ಸಲ್ಕರೆ ನೀ ಏರಿಸ್ಕೋಬೇಡ.
ಬರಬೇಡ, ಬಾಳ ಸಣ್ಣದದ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಹಂಗೇನು ನಮ್ಮನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕೊರ ಮೆಟ್ಬಿಡು.
ಹೇಳಿ. ಹೌದ್ ಹೌದ್ರಿಪ್ಪ.